ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಬಿ ಎಡ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಮೂರನೇ ಆಯ್ಕೆ ಪಟ್ಟಿಯನ್ನು ಪ್ರಕಟಪಡಿಸಲಾಗಿದೆ. ಅದರಲ್ಲಿ ಹಲವಾರು ಜನ ವಿದ್ಯಾರ್ಥಿಗಳಿಗೆ ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ. ಕೆಲವು ಜನ ವಿದ್ಯಾರ್ಥಿಗಳ ಹೆಸರು ಕೂಡ ಬಂದಿಲ್ಲ. ಈಗಾಗಲೇ ಯಾರಿಗೆ ಹೆಸರು ಬಂದಿದೆ, ಯಾರಿಗೆ ಕಾಲೇಜ್ ಅಲಾಟ್ಮೆಂಟ್ ಆಗಿದೆ, ಅವರೆಲ್ಲ ಅಡ್ಮಿಷನ್ ತಗೋತಾ ಇದ್ದಾರೆ. ಅದನ್ನು ಹೊರತುಪಡಿಸಿ ಮುಂದಿನ ಪ್ರಕ್ರಿಯೆ ಯಾವಾಗ ಆರಂಭ ಆಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಸಹಜ ಗೊಂದಲಗಳು ನಿಮ್ಮಲ್ಲಿ ಮೂಡ್ತಾ ಇದ್ದಾವೆ. ನಾಲ್ಕನೇ ಮೆರಿಟ್ ಲಿಸ್ಟ್ಗೆ ಪೂರಕವಾಗಿ Seat Matrix ಅನ್ನು ಯಾವಾಗ ಬಿಡ್ತಾರೆ, ಆಪ್ಷನ್ ಎಂಟ್ರಿನ ಯಾವಾಗ ಮಾಡಬೇಕು, ನಾಲ್ಕನೇ ಮೆರಿಟ್ ಲಿಸ್ಟ್ ಯಾವಾಗ ಬರುತ್ತೆ, ಒಟ್ಟು ಎಷ್ಟು ಮೆರಿಟ್ ಲಿಸ್ಟ್ಗಳು ಬರ್ತವೆ ಅನ್ನುವಂಥ ಒಂದಿಷ್ಟು ಸಹಜ ಗೊಂದಲ ನಿಮ್ಮಲ್ಲಿದ್ದಾವೆ. ಆ ಎಲ್ಲ ಗೊಂದಲಗಳಿಗೆ ಉತ್ತರ ನೀಡುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನಮ್ಮೆಲ್ಲರಿಗೂ ಗೊತ್ತಿರುವಂಗೆ ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಬಿ ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಮೊದಲ ಮೂರು ಆಯ್ಕೆ ಪಟ್ಟಿಗಳನ್ನು ಪ್ರಕಟಪಡಿಸಲಾಗಿದೆ. ಹಾಗೆಯೇ ಎರಡು ವೆರಿಫಿಕೇಶನ್ ಲಿಸ್ಟ್ಗಳನ್ನು ಕೂಡ ಪ್ರಕಟಪಡಿಸಲಾಗಿದೆ. ಸೊ ಇದರ ನಂತರದಲ್ಲಿ ನಮ್ಮನ್ನ ಈಗಾಗಲೇ ಮುಂದಿನ ಹಂತಕ್ಕೆ ಯಾರಿಗೆಲ್ಲ ಕಾಲೇಜ್ಗಳು ಸಿಕ್ಕಿಲ್ಲ, ಯಾರಿಗೆಲ್ಲ ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ, ಅವರನ್ನ ನೆಕ್ಸ್ಟ್ ರೌಂಡ್ಗೆ ಅವರು ಕನ್ಸಿಡರ್ ಮಾಡ್ತಾರೆ, ಕ್ಯಾರಿ ಫಾರ್ವರ್ಡ್ ಆಗ್ತೀವಿ. ಅಂತಹ ಸಂದರ್ಭದಲ್ಲಿ ಯಾವಾಗ ಬಿಡ್ತಾರೆ ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಅಂತ ಹೇಳಿ ತುಂಬಾ ಜನ ಕೇಳ್ತಾ ಇದ್ರಿ. ಮೊದಲನೆಯದ್ದು Seat Matrix. ನಾಲ್ಕನೆಯ ಮೆರಿಟ್ ಲಿಸ್ಟ್ಗೆ ಪೂರಕವಾಗಿ Seat Matrix ಅನ್ನು ಯಾವಾಗ ಬಿಡ್ತಾರೆ ಅಂದ್ರೆ ಬಹುಶಃ ಅದನ್ನ ಎಂಟು ಅಥವಾ ಒಂಬತ್ತನೇ ತಾರೀಕಿಗೆ ಬಿಡ್ತಾರೆ. ಈ ಮೂರನೇ ಮೆರಿಟ್ ಲಿಸ್ಟ್ನ ಈ ದಾಖಲಾತಿ ಪ್ರಕ್ರಿಯೆ ಮುಗಿದ ನಂತರ, ಅಡ್ಮಿಷನ್ ಪ್ರೊಸೆಸ್ ಮುಗಿದ ನಂತರ ಎಂಟು ಅಥವಾ ಒಂಬತ್ತನೇ ತಾರೀಕಿಗೆ ಫೋರ್ತ್ ರೌಂಡಿಗೆ ಪೂರಕವಾದಂತಹ Seat Matrix ಅನ್ನು ಬಿಡ್ತಾರೆ. ಅಂದ್ರೆ ಥರ್ಡ್ ರೌಂಡ್ ನಲ್ಲಿ ಎಷ್ಟು ಕಾಲೇಜುಗಳು ಉಳಿತು, ಎಲ್ಲೆಲ್ಲಿ ಯಾವ್ಯಾವ ಸೀಟ್ ಇದೆ, ಯಾವ್ಯಾವ ಕೆಟಗರಿಗೆ ಸೀಟ್ಗಳು ಖಾಲಿ ಇದೆ ಅನ್ನುವಂಥ ವಿವರಗಳನ್ನು ಬಿಡ್ತಾರೆ. ನಂತರ ನಿಮಗೆ ಎರಡು ದಿನ ಮಾತ್ರ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಅವಕಾಶ ಇರುತ್ತೆ. ಆಪ್ಷನ್ ಎಂಟ್ರಿನ ಮಾಡಿದ ನಂತರ ಬಹುಶಃ ಹದಿಮೂರನೇ ತಾರೀಕಿಗೆ ನಾವು ಈ ಒಂದು ನಾಲ್ಕನೇ ಮೆರಿಟ್ ಲಿಸ್ಟ್ ನ ಎಕ್ಸ್ಪೆಕ್ಟ್ ಮಾಡಬಹುದು. ಹದಿಮೂರು ಅಥವಾ ಹದಿನೈದನೇ ತಾರೀಕಿನಷ್ಟೊತ್ತಿಗೆ ನಾಲ್ಕನೇ ಮೆರಿಟ್ ಲಿಸ್ಟ್ ಅನ್ನು ಕೂಡ ಪ್ರಕಟಪಡಿಸುವ ಸಾಧ್ಯತೆಗಳಿದೆ. ಅಂದ್ರೆ ಮೂರನೇ ವಾರದ ಅಷ್ಟೊತ್ತಿಗೆ ಅಂತೂ ಡೆಫಿನೆಟ್ಲಿ ಬಂದೇ ಬರುತ್ತೆ. ಜನವರಿ ಮೂರನೇ ವಾರದ ಅಷ್ಟೊತ್ತಿಗೆ ಹನ್ನೆರಡರಿಂದ ಹದಿನೆಂಟನೇ ತಾರೀಕಿನ ಏನು ಆ ವಾರ ಇದೆ, ಆ ವಾರದಲ್ಲಿನೇ ಫೋರ್ತ್ ಮೆರಿಟ್ ಲಿಸ್ಟ್ಗೆ ಸಂಬಂಧಪಟ್ಟಂತ ಪ್ರೊಸೆಸ್ ಕೂಡ ನಡೆಯುತ್ತೆ ಅನ್ನುವಂಥದ್ದು ಈಗಾಗಲೇ ಇಲಾಖೆಯಲ್ಲಿರುವಂತಹ ಮಾಹಿತಿ. ಹಾಗಾಗಿ ಸೊ ಈಗಾಗಲೇ ಎಂಟು ಅಥವಾ ಒಂಬತ್ತನೇ ತಾರೀಕಿಗೆ Seat Matrix ಅನ್ನು ಬಿಟ್ಟು ಎರಡು ದಿನಗಳ ಕಾಲ ನಮಗೆ ಆಪ್ಷನ್ ಎಂಟ್ರಿಗೆ ಅವಕಾಶ ಕೊಟ್ಟರೆ ಹದಿಮೂರನೇ ತಾರೀಕಿಗೆ ಬಿಡುವ ಸಾಧ್ಯತೆ ಇದೆ, ಅಥವಾ ಹದಿನೈದನೇ ತಾರೀಕಿನ ಸುತ್ತಿಗೆ ಫೋರ್ತ್ ಮೆರಿಟ್ ಲಿಸ್ಟ್ ಅನ್ನು ಕೂಡ ಪ್ರಕಟಪಡಿಸ್ತಾರೆ. ಅದಾದ ನಂತರ ಎಷ್ಟು ಮೆರಿಟ್ ಲಿಸ್ಟ್ ಅನ್ನು ಬಿಡುತ್ತಾರೆ, ಹಾಗಾದ್ರೆ ಎಲ್ಲಿವರೆಗೂ ಸೀಟುಗಳು ಉಳಿತಾವೆ? ಐದು ಲಿಸ್ಟ್ ಅಂತೂ ಬಿಡುತ್ತಾರೆ, ಅಷ್ಟಂತೂ ಕನ್ಫರ್ಮ್ ಆಗಿ ಹೇಳ್ತೀನಿ ನಾನು. ನಾಲ್ಕರಿಂದ ಐದು ಲಿಸ್ಟ್ಗಳನ್ನು ಬಿಡುತ್ತಾರೆ. ಕೊನೆಗೆ ಸೀಟುಗಳು ಉಳ್ಕೊಂತು ಅಂದ್ರೆ ನೀವೇ ನೇರವಾಗಿ ಸಿ ಎಸ್ ಸಿಗೆ ಹೋಗಿ ಅಡ್ಮಿಷನ್ ತಗೊಳ್ಳೋದಕ್ಕೆ ಅವಕಾಶ ಕೊಡ್ತಾರೆ. ಅದರ ಬಗ್ಗೆ ನಾನು ಮತ್ತೆ ನಿಮಗೆ ಸಪ್ರೇಟ್ ಆಗಿ ವಿಡಿಯೋ ಮಾಡಿ ಹೇಳ್ತೀನಿ, ಹೆಂಗೆ ನೀವು ಅಡ್ಮಿಷನ್ ತಗೊಳ್ಬೇಕು, ಎಲ್ಲೆಲ್ಲಿ ಎಷ್ಟು ಸೀಟುಗಳಿದಾವೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ. ಬಟ್ ಸದ್ಯಕ್ಕಂತೂ as per the last year schedule, last ಇಯರ್ನ ಒಂದು ಸ್ಕೆಡ್ಯೂಲ್ ನೋಡಿದಾಗ minimum four to five merit list ಅಂತೂ ಆಬ್ವಿಯಸ್ಲಿ ಬಂದೇ ಬರ್ತವೆ. ಆ ಮೆರಿಟ್ ಲಿಸ್ಟ್ನ ಆಧಾರದ ಮೇಲೆ ಎಷ್ಟು ಸೀಟುಗಳು ಉಳ್ಕೊಂತವೆ ಅನ್ನೋದನ್ನ ನೋಡಿಕೊಂಡು ಆಫ್ಲೈನ್ ಕೌನ್ಸಿಲಿಂಗ್ ಮಾಡಬೇಕಾ ಬೇಡವಾ ಅನ್ನುವಂಥದ್ದನ್ನ ಇಲಾಖೆ ತೀರ್ಮಾನ ಮಾಡುತ್ತೆ. ಸೊ ಸದ್ಯಕ್ಕಂತೂ ಎಂಟು ಒಂಬತ್ತನೇ ತಾರೀಕಿಗೆ Seat Matrix, ಹದಿಮೂರು ಅಥವಾ ಹದಿನೈದನೇ ತಾರೀಕಿಗೆ ಫೋರ್ತ್ ಮೆರಿಟ್ ಲಿಸ್ಟ್ ಅನ್ನು ಬಿಡುಗಡೆ ಮಾಡುವ ಸಾಧ್ಯತೆ ಇದೆ ಅನ್ನೋದನ್ನ ನಿಮಗೆ ತಿಳಿಸ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.